ಇವತ್ತು ಇದೊಂದು ಶಕ್ತಿ ಯೋಜನೆ. ಇದು ನಮ್ಮ ಮಹಿಳೆಯರಿಗೆ ಒಂದು ಅತಿ ಉತ್ತಮವಾದಂಥ ಒಂದು ನಮ್ಮ ಸ್ವಾವಲಂಬಿ ಬದುಕನ್ನು ನಾವು ಹೇಗೆ ಬದುಕಬೇಕು ಅನ್ನೋದನ್ನು ನಮಗೆ ಒಂದು ಬದುಕುವ ಒಂದು ದಾರಿಯನ್ನು ತೋರಿಸಿದ, ಸ್ವಾವಲಂಬಿಯಾಗಿ ಬದುಕುವ ಒಂದು ದಾರಿಯನ್ನು ತೋರಿಸಿದಂಥ ಒಂದು ಶಕ್ತಿ ಯೋಜನೆ. ಯಾಕೆಂದರೆ ನಾವು ಮಹಿಳೆಯರು ಮನೆಯಿಂದ ಹೊರಡಬೇಕಾದ್ರೆ ನಾವು ಒಂದು ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರ ಹತ್ರ ಕೇಳಬೇಕು, ನಾವು ಎಲ್ಲಿಯಾದರೂ ಹೋಗಬೇಕಾದ್ರೆ ಕೈ ಚಾಚಬೇಕಾಗಿತ್ತು. ಆದರೆ ಇವತ್ತು ಹಾಗೆಲ್ಲ, ನಾವು ನಮ್ಮ ಮನೆಯಲ್ಲಿ ಒಂದು ಮಗುವಿಗೆ ಹುಷಾರಿಲ್ಲದಿದ್ದರೂ ನಾವು ನಮ್ಮ ಮಕ್ಕಳನ್ನು ಆರಾಮವಾಗಿ ನಾವೊಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಹುದು. ಯಾಕೆಂದರೆ ನಮಗೆ ಹಾಸ್ಪಿಟಲ್ ದೂರ ಇರ್ಬೋದು, ಆದರೆ ಅಲ್ಲಿ ಹೋಗಬೇಕಾದ್ರೆ ನಮಗೆ ವೆಹಿಕಲಿನ ಅಗತ್ಯನೂ ಇರುತ್ತೆ. ಹಾಗಾಗಿ ನಾವು ಇನ್ನೊಬ್ಬರ ಎದುರಿಗೆ ಕೈ ಚಾಚಿ ನಮ್ಮ ಮಕ್ಕಳನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕಾಗಿಲ್ಲ. ಹಾಗಾಗಿ ನಾವು ಇದೊಂದು ನಮಗೆ ಒಂದು ಉತ್ತಮವಾದ ಒಂದು ಯೋಜನೆ ಅಂತ ಹೇಳೋಕ್ಕೆ ಬಯಸ್ ಬಯಸ್ತೇನೆ. ಅಷ್ಟೇ ಅಲ್ಲ, ನಮಗೆ ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೊಂದು ಸ್ಕೂಲಿಗೆ ಹೋಗಬೇಕಾದ್ರೂ ನಾವು ಊರಲ್ಲಿ ಸ್ಕೂಲು ಹೈ ಹೈಸ್ಕೂಲ್ ಇರುತ್ತೆ, ಪಿ ಯು ಸಿವರೆಗೆ ಇರುತ್ತೆ. ಆದರೆ ಕಾಲೇಜಿಗೆ ಹೋಗಬೇಕಾದ್ರೆ ನಮಗೆ ಒಂದು ಬಸ್ಸಿನ ಅಗತ್ಯ ಇರುತ್ತೆ. ದಿನ ನಾವು ನಮಗೆ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಕೊಡಲು ಯಾವ ಮನೆಯಲ್ಲಿ ತುಂಬ ಬಡತನದ ಕುಟುಂಬವೂ ಇರುತ್ತೆ. ಅಂಥ ಮಕ್ಕಳಿಗೂ ಇವತ್ತು ದೂರ ಒಂದು ಶಾಲೆಗೆ ಹೋಗಿ ನಾವು ಕಲಿಯುವಂಥ ಕಲಿತು ಆ ಮಕ್ಕಳು ಸ್ವಾವಲಂಬಿಯಾಗಿ ಬದುಕಲು ಸಾಧ್ಯವಾಗಿದೆ. ಅಷ್ಟೇ ಅಲ್ಲ, ಇವತ್ತಿನ ಒಂದು ಈ ಕಾರ್ಯಕ್ರಮ ಒಂದು ಐನೂರು ಕೋಟಿ ಮಹಿಳೆಯರು ಇವತ್ತು ಪ್ರಯಾಣಿಸಿದ್ದಾರೆ ಪ್ರಯಾಣಿಸಿದ್ದಾರೆ ಅಂದರೆ ಅದು ಚಿಕ್ಕ ಮಾತಲ್ಲ. ಇದು ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಇಂಥ ಒಂದು ಯೋಜನೆಯನ್ನು ತಂದು ತರಲು ಸಾಧ್ಯ. ನಮಗೆ ಯಾವತ್ತೂ ಟೀಕೆಯನ್ನು ಮಾಡಿದ್ದಾರೆ ಬಿ ಜೆ ಪಿಯವರು, ಯಾವ ದಿವಾಳಿ ಆಗುತ್ತೆ ಸರ್ಕಾರ, ಅದು ಆಗುತ್ತೆ ಇದು ಆಗುತ್ತೆ. ಆದರೆ ಸರ್ಕಾರ ಇವತ್ತು ದಿವಾಳಿ ಆಗಿಲ್ಲ. ಆದರೆ ಎಲ್ಲ ನಮ್ಮಂಥ ಮಹಿಳೆಯರು ದೇವಸ್ಥಾನಕ್ಕೆ ನಾವು ಹೋಗಿದ್ದೇವೆ, ಅಲ್ಲಿ ದೇವಸ್ಥಾನದ ಹುಂಡಿಯಲ್ಲಿ ನಮ್ಮ ನಮಗೆ ಒಂದು ಆರ್ಥಿಕ ಸ್ಥಿತಿ ಹೆಚ್ಚಾಗಿದೆ ಹೊರತು ಅಲ್ಲಿ ಕಡಿಮೆ ಆಗಿಲ್ಲ. ಹಾಗಾಗಿ ನಾವೆಲ್ಲ ಈ ಒಂದು ಯೋಜನೆಯನ್ನು ತಂದಂತಹ ನಮ್ಮ ಡಿ ಕೆ she sir ಹಾಗೂ ನಮ್ಮ ಸಿದ್ದರಾಮಯ್ಯ ಸರ್ ನೇತೃತ್ವದ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ.